Hello friends, welcome back to my channel. ನಿನ್ನೆ ನಾವು ಗಾಣಗಾಪುರಕ್ಕೆ ಬಂದು ರೀಚ್ ಆಗಿರೋ ವ್ಲಾಗನ್ನು ನೋಡಿದ್ದೀರಾ. ಇವತ್ತು ಅದರ ಕಂಟಿನ್ಯೂಯೇಷನ್ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ರೂಮಿಗೆ ಬಂದು ಇಲ್ಲಿ ಫ್ರೆಶ್ ಅಪ್ ಆಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರಾತ್ರಿ ಪಲ್ಲಕ್ಕಿ ಸೇವೆ ತುಂಬ ಸ್ಪೆಷಲ್ ಇಲ್ಲಿ. ಸೊ ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಎಷ್ಟು ಕ್ರೌಡ್ ಇದೆ ಏನು ಅಂತ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದೆ. ನಾನು ಸ್ವಲ್ಪ ನಡ್ಕೊಂಡು ಹೋಗ್ಬೇಕು, ಇಲ್ಲಿಂದ ವಾಕೇಬಲ್ಲು. ಸೊ ಪಾಪು ಎಲ್ಲರೂ ಸ್ನಾನ ಮಾಡಿ ರೆಡಿಯಾಗಿ ಇವಾಗ ಹೋಗ್ತಾ ಇದ್ದೀವಿ. ಇನ್ನೇನು ಹೊರಡೋಣ ಬನ್ನಿ, ತೋರಿಸ್ತೀವಿ ನಿಮಗೂ ಯಾವ ಥರ ಇದೆ ಅಂತ. ಒಳಗಡೆ ಅಂತೂ ಖಂಡಿತವಾಗ್ಲೂ ವಿಡಿಯೋ ಮಾಡೋಕ್ಕಾಗಲ್ಲ, ಬಟ್ ಹೊರಗಡೆಯಿಂದ ಆದಷ್ಟು ತೋರಿಸ್ತೀನಿ ಆಯಿತಾ.
ಫ್ರೆಂಡ್ಸ್, ಇವಾಗ ನೋಡಿ ನಾವು ದೇವಸ್ಥಾನ ಹತ್ರ ರೀಚ್ ಆದ್ವಿ. ನಮ್ಮ ಲಾಡ್ಜಿಂದ ನಡ್ಕೊಂಡು ಬರ್ಬೋದು ಆರಾಮ್ಸೆ, ಅಷ್ಟೇ ಒಂದು ಸ್ವಲ್ಪ ದೂರ ಇರೋದು. ಹಾಗೆ ನಡ್ಕೊಂಡು ಇವಾಗ ಬಂದ್ವಿ. ಆ್ಯಂಡ್ ರಾತ್ರಿ ಇಲ್ಲಿ ಪಲ್ಲಕ್ಕಿ ಸೇವೆ ಅಂತ ತುಂಬ ಸ್ಪೆಷಲ್ ಇಲ್ಲಿ. ಹಾಗೆ ನಾವು 7 ಗಂಟೆ ಹಂಗೆ ಹೊರಟು ಬಿದ್ವಿ. 7:15 ಆಗಿರ್ಬೋದು ಮೇ ಬಿ ಇಲ್ಲಿ ರೀಚ್ ಆಗೋವಾಗ ಅಷ್ಟೇ. ಆ್ಯಂಡ್ ಇಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಪಲ್ಲಕ್ಕಿ ಸೇವೆ ಕೂಡ ಇರುತ್ತೆ. ಪೂಜೆ ಎಲ್ಲ ಆದ ನಂತರ ಪಲ್ಲಕ್ಕಿ ಸೇವೆ ಇರುತ್ತೆ. ತುಂಬ ಚೆನ್ನಾಗಿ ದೇವರ ದರ್ಶನ ಕೂಡ ಆಯಿತು. ಅದಾಗಿ ಪಲ್ಲಕ್ಕಿ ಸೇವೆ ಕೂಡ ನೋಡಿ ಕೂಡ ಆಯಿತು. ಇನ್ನು ಮನೆಗೆ ವಾಪಸ್ ಹೋಗಬೇಕು. ಆ್ಯಂಡ್ ನಾನು ಸಣ್ಣ ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ದೀನಿ ನಿಮಗೋಸ್ಕರ ಅಂತ. ನೀವು ಕೂಡ ನೋಡಿ ದತ್ತಾತ್ರೇಯ ಸ್ವಾಮಿ ಆಶೀರ್ವಾದನ ತಗೋಬೋದು ಅಂತ. ಏನೋ ಒಂಥರ ಖುಷಿ ಆಗುತ್ತೆ, ಇಷ್ಟು ಹತ್ತಿರದಿಂದ ಕಾಣಕ್ಕೆ ಸಿಗತ್ತೆ. ಅದ್ರ ಜೊತೆಗೆ ಆ ತಾಳ ಅದನ್ನೆಲ್ಲ ಶಬ್ದ ಕೇಳಿಸ್ಕೊಂಡಾಗಲೇ ಒಂಥರ ರೋಮಾಂಚನ ಆಗುತ್ತೆ. ದೇವರನ್ನ ಇಷ್ಟು ಹತ್ತಿರದಿಂದ ಕಾಣೋವಂಥ ಒಂದು ಭಾಗ್ಯ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಗಿತ್ತು ದರ್ಶನ ಎಲ್ಲನೂ. ಅಲ್ಲಿ ಪೂಜೆ ಅದೆಲ್ಲ ಮುಗಿಸ್ಕೊಂಡು ನಾವು ಬರೋವಷ್ಟರಲ್ಲಿ ನಾವು 9 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಅದೆಲ್ಲ ಮುಗಿಸ್ಕೊಂಡು ನೋಡಿ ಪಾಪಕ್ಕೆ ಸ್ವಲ್ಪ ಚಳಿ ಆಗುತ್ತೇನೋ ಅಂತಂದ್ಬಿಟ್ಟು ಜಾಕೆಟೆಲ್ಲ ಹಾಕಿದ್ದೆ. ಅವಳು ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡು ನೋಡ್ತಾ ಇದ್ಲು. ತುಂಬ ಹಸು ನಾಯಿ ಅದೆಲ್ಲನೂ ಇರುತ್ತಲ್ವ, ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
ಪಾಪು ಕೂಡ ಎಲ್ಲ ಊಟ ಮಾಡಿಸಿ ಇವಾಗ ಅವಳು ಆಟ ಆಡ್ತಾ ಇದ್ದಾಳೆ. ಫಸ್ಟ್ ಅವಳಿಗೇನೆ ಊಟ ಮಾಡಿಸ್ಬಿಟ್ಟೆ, ಆಮೇಲೆ ಅವಳು ಆಟ ಆಡಿಕೊಂಡು ಸ್ವಲ್ಪ ಹೊತ್ತಲ್ಲಿ ಆಮೇಲೆ ನಿದ್ದೆ ಮಾಡಿಬಿಡ್ತಾಳೆ ಅಂತ ಅಂದ್ಬಿಟ್ಟು ಅವಳು ಊಟ ಎಲ್ಲ ಆಗಿ ಒಂದು ಸ್ವಲ್ಪ ಹೊತ್ತಿಲ್ಲಿ ಅಜ್ಜಿ ಜೊತೆ ಆಟ ಆಡ್ತಾ ಇದ್ದಾಳೆ. ಇಲ್ಲಿ ಕಣ್ಣ ಮುಚ್ಚಿ ಆಟ ಆಡ್ತಾ ಇದ್ದಾರೆ ಇಬ್ರು. ಎಲ್ಲೋದ್ರೂ ಅಜ್ಜಿ ಮೊಮ್ಮಗಳ ಆಟ ಅಂತೂ ಮಿಸ್ ಆಗೋದೇ ಇಲ್ಲ. ಇಲ್ಲಿ ನೋಡಿ ಕಣ್ಣ ಮುಚ್ಚಿ ಆಟ ಆಡ್ತಾ ಇದ್ದಾರೆ ಇಬ್ರು.
ಔಟ್.
ಫ್ರೆಂಡ್ಸ್, ಇನ್ನೇನು ಊಟ ಮಾಡಿ ಮಲ್ಕೋಬೇಕು. ಹಾಗೆ ನಾಳೆ ಬೆಳಗ್ಗೆ ಬೇಗ ಎದ್ದು ದೇವ್ರ ದರ್ಶನಕ್ಕೆ ಹೋಗಬೇಕು. ತುಂಬ ನಾಳೆ ಪೂಜೆ ಎಲ್ಲ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಜಸ್ಟ್ ಪಲ್ಲಕ್ಕಿ ಸೇವೆ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬಂದಿರೋದು.
Hello friends, welcome back to my channel. Friends, ಇವತ್ತು ಗಾಣಗಾಪುರದಲ್ಲಿ ಸೆಕೆಂಡ್ ಡೇ. ಅಂದರೆ ನಾವು ನಿನ್ನೆ ಬಂದಿದ್ದು ಅಲ್ವಾ, ಇವತ್ತಿವಾಗ ಬೆಳಗ್ಗೆ ದರ್ಶನಕ್ಕೆ ಹೋಗೋದಕ್ಕೆಲ್ಲ ಸ್ನಾನ ಮಾಡಿ ರೆಡಿ ಆಗಿದ್ವಿ. ಪಾಪುಗೊಂದು ಸ್ನಾನ ಮಾಡಿಸ್ಬೇಕಿನ್ನ, ಅವಳು ಇವಾಗ ತಾನೇ ಎದ್ರು, ಸರಿ ಅವಳು ಎದ್ದೇಳಲಿ ಅಂತಂದ್ಬಿಟ್ಟು ವೆಯ್ಟ್ ಮಾಡಿ ಇವಾಗ ಅವಳನ್ನು ಸ್ನಾನ ಮಾಡಿಸಿ ಕರ್ಕೊಂಡು ಹೋಗ್ಬೇಕಿನ್ನ. ಎಲ್ಲರೂ ಆಲ್ಮೋಸ್ಟ್ ರೆಡಿಯಾಗಿ ಆಯಿತು. ಬನ್ನಿ ಹೋಗ್ತಾ ನಿಮಗೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಇನ್ನು. ಸೊ ಇವರು ರೆಡಿ ಆದರು, ಅಮ್ಮ ಆಲ್ರೆಡಿ ಬೇಗನೆ ರೆಡಿ ಆಗಿಬಿಟ್ಟಿದ್ದಾರೆ. ಆ್ಯಂಡ್ ಇವಳು ನೋಡಿ ಇವಾಗ ತಾನೇ ಎದ್ದಿದ್ದಲ್ವ, ನನಗೆ ಏನಾಗಿದೆ ಕತೆ ಅಂತ ನೋಡ್ತಾ ಇದ್ದಾಳೆ. ಸೊ ಬನ್ನಿ ಹೋಗೋಣ. ರೂಮ್ ತುಂಬ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿ. ಆ್ಯಂಡ್
ಹಾಯ್ ಮಾಡು.
ಬಾ
ಬಿಟ್ ಬಾ.
ಫ್ರೆಂಡ್ಸ್, ಇವಾಗ ಹೊರಟ್ವಿ ದರ್ಶನಕ್ಕೆ ಹೋಗ್ಬೇಕಿನ್ನ. ಬನ್ನಿ ಹೋಗೋಣ. ಆಲ್ರೆಡಿ ಇಲ್ಲಿ ಸ್ವಲ್ಪ ಚಳಿ ಇದೆ, ಜಾಸ್ತಿ ಅಂತ ಅನ್ಸಲ್ಲ ನಮಗೆ, ಬಟ್ ಓಕೆ, ಚಳಿ ಈ ಸಮ್ಮರಲ್ಲಿ ಬರೋದಕ್ಕಿಂತ ಇದೆ ಬೆಸ್ಟ್ ಅಂತ ಅನ್ಸುತ್ತೆ ನನಗೆ. ಬನ್ನಿ ಹೋಗೋಣ. ನನ್ನ ಹಸ್ಬೆಂಡ್ ಕೂಡ ಬರ್ತಾ ಇದ್ದಾರೆ, ಹೋಗ್ಬೇಕಿನ್ನ.
ಫ್ರೆಂಡ್ಸ್, ನಾವು ಬೆಳಗ್ಗೆ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ.
ಬಾಬಾ ಹಿಂಗಾಕು ಅಲ್ಲ, ಪ್ಯಾಂಟ್ ಸರಿ ಮಾಡಿ ಒಂದರಿ. ನಮ್ ನಮ್ ಮಾಡು ಹೇಳು, ನಮ್ ನಮ್
ಆ ಬಬ್ಬ ಬಾ, ಆಸೆ ಬಬ್ಬ ನೋಡ್ತೆ ಬಾಪ ಬಾ.
ಬೇಕಂತೆ ಚಾಮಿ ಮೆಲ್ಲಂಗತ್ತ ಜಾಗೃತೆ.
ಈ ಥರ ಪಾಪು ನೋಡಿ ಅಲ್ಲಿರೋ ನಾಯಿಗಳಿಗೆಲ್ಲ ಬಿಸ್ಕೆಟ್ ಹಾಕ್ತಾ ಇದ್ದಾಳೆ. ಅವ್ರದ್ದು ಎಲ್ಲ ಹತ್ತಿರ ಬರ್ತಾಯಿದ್ವು. ಸೊ ಅವಳಿಗೆ ಬಿಸ್ಕೆಟ್ ಕೊಟ್ಟಿದ್ವಿ ಹಾಕು ಅಂತ. ಅವಳು ನೋಡಿ ಎಲ್ಲದಕ್ಕೂ ಹಾಕ್ತಾಯಿದ್ಲು. ಹಾಗೇನೆ ಅಲ್ಲಿ ಒಂದು ಸ್ವಲ್ಪ ಹೊತ್ತು ಪ್ರದಕ್ಷಿಣೆ ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಅಲ್ಲಿಂದ ಹೊರಟ್ವಿ ನಾವು. ಇನ್ನು ಇಲ್ಲಿ ಬರ್ತಾ ಫ್ರೆಶ್ ಆಗಿ ತರಕಾರಿ ಸೊಪ್ಪುಗಳೆಲ್ಲನೂ ಮಾರ್ತಾಯಿದ್ರು. ನಾವು ಹೆಂಗೂ ನಾಳೆ ಬೆಳಗ್ಗೆನೇ ಬೇಗ ಹೊರಡ್ತೀವಲ್ವ, ಹಾಗಾಗಿ ಒಂದು ಸ್ವಲ್ಪ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ. ನೋಡ್ಬೋದು ಎಷ್ಟು ಫ್ರೆಶ್ ಆಗಿ ತರಕಾರಿ ಆಗಿರ್ಬೋದು, ಸೊಪ್ಪುಗಳೆಲ್ಲನೂ ಇದೆ. ನಮ್ಮ ಪಾಪ ಕೂಡ ಇಲ್ಲಿ ತರಕಾರಿ ವ್ಯಾಪಾರ ಮಾಡ್ತಾ ಇದ್ದಾಳೆ ನೋಡಿ, ಎಲ್ಲನೂ ತಗೊಂಡು ನೋಡ್ತಾ ಇದ್ಲು. ಅವಳಿಗೆ ನಾನು ಚಪ್ಪಲೆಲ್ಲ ಹಾಕ್ಸಿರ್ಲಿಲ್ಲ, ಹಂಗೆ ಅಲ್ಲೇ ಒಂದು ಸೈಡಲ್ಲಿ ನಿಲ್ಲಿಸಿದ್ದೆ. ಅವಳು ನೋಡಿ ಇಲ್ಲಿ ಎಲ್ಲಾನು ಒಂದೊಂದೇ ಕಟ್ಟಿಂದ ಒಂದೊಂದೇ ತಗೊತಾ ಇದ್ದಾಳೆ, ಎಲ್ಲನೂ ನೋಡ್ತಾ ಆಟ ಆಡ್ತಾ ಇದ್ದಾಳೆ. ಹಾಗೆ ಇಲ್ಲಿ ಅಮ್ಮ ಅಂತೂ ಸಿಕ್ಕಾಪಟ್ಟೆ ಸೊಪ್ಪುಗಳೆಲ್ಲ ತೊಗೊಂಡ್ರು. ಬೇರೆ ಬೇರೆ ಪುಂಡಿ ಸೊಪ್ಪೆಲ್ಲ ಬರುತ್ತೆ ನೋಡಿ, ಗೋಂಗೂರ ಪಿಕ್ಕಲೆಲ್ಲ ಮಾಡೋಕ್ಕಾಗತ್ತೆ, ಅದನ್ನು ಒಂದು ಸ್ವಲ್ಪ ತೊಗೊಂಡಿದ್ರು. ತುಂಬ ಚೆನ್ನಾಗಾಗುತ್ತೆ. ಆ್ಯಕ್ಚುಲಿ ನಾವು ರೆಡಿಮೇಡ್ ಪಿಕ್ಕಲ್ ತೊಗೊಂಡಿದ್ವಿ ಒಂದ್ಸರಿ ಮುಂಚೆ, ಅದು ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಹಾಗಾಗಿ ಇಲ್ಲಿ ಸೊಪ್ಪೆ ಸಿಗುತ್ತೆ, ನಮ್ಮೂರಲ್ಲೆಲ್ಲ ಈ ಸೊಪ್ಪೆಲ್ಲ ಬರಲ್ಲ, ಗೋಂಗ್ರ ಸೊಪ್ಪೆಲ್ಲ. ಹಾಗಾಗಿ ಇಲ್ಲಿಂದ ಒಂದು ಸ್ವಲ್ಪ ತಗೊಂಡೋಗೋಣ ಅಂತ ತೊಗೊಂಡಿದ್ರು ಅದು ಒಂದು ಸ್ವಲ್ಪ. ಆಮೇಲೆ ಈ ಥರ ಈ ನಾಟಿ ಕ್ಯಾರೆಟ್ ಬರುತ್ತಲ್ವ, ಏನಂತೀವಿ ಜವಾರಿ ಕ್ಯಾರೆಟ್ ಅಂತೇನೋ ಹೇಳಿದ್ರು ಅವರು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಲಾಡ್ಗೆಲ್ಲ ಸಖತ್ ಸ್ವೀಟಾಗಿ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಒಂದು ಸ್ವಲ್ಪ ತೊಗೊಂಡ್ವಿ. ಹಾಗೆಯೇ ಈ ಪುಟಾಣಿ ಎಣ್ಣೆ ಬದನೆಕಾಯಿ ಮಾಡೋಕ್ಕಾಗತ್ತಲ್ವ, ಅದನ್ನು ಒಂದು ಸ್ವಲ್ಪ ಬದನೆಕಾಯಿ ಕೂಡ ತೊಗೊಂಡ್ವಿ. ಇದಂದ್ರೂ ಸಿಗತ್ತೆ ನಮ್ಮೂರ ಕಡೆ, ಬಟ್ ಇಲ್ಲಿ ಸೆಕ್ತು ಚೆನ್ನಾಗಿರೋದು ಅಂತ ಅಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿದ್ದರೆ ಚೆನ್ನಾಗಿರುತ್ತೆ ಬದನೆಕಾಯಿ ಪಲ್ಯ ಎಲ್ಲ ಮಾಡೋಕ್ಕೆ. ಹಾಗೆ ಅದನ್ನೆಲ್ಲ ತೊಗೊಂಡು ಇಲ್ಲಿಂದ ಹೊರಟ್ವಿ. ತುಂಬ ಚೆನ್ನಾಗಿ ಫ್ರೆಶ್ ಆಗಿ ಸಿಗತ್ತೆ ಈ ಕಡೆ ಎಲ್ಲ, ಅಲ್ಲೇ ಬೆಳೆದು ಅವರಲ್ಲೇ ಮಾಡ್ತಾ ಇರ್ತಾರಲ್ವ, ಹಾಗಾಗಿ. ಇಲ್ಲಂತೂ ನೋಡಿ ಇವರು ತಕ್ಕಡಿನಲ್ಲಿ ತೂಗಿ ಕೊಡ್ತಾಯಿದ್ರು. ಅದಂತೂ ಇವಾಗ ತಕ್ಕಡಿ ಎಲ್ಲಿ ನೋಡೋಕ್ಕೆ ಸಿಗತ್ತೆ ಅಲ್ವಾ, ಇವಾಗಂತೂ ಎಲ್ಲೂ ನೋಡೋಕ್ಕೆ ಸಿಗಲ್ಲ. Because ಎಲ್ಲ ಕಡೆನೂ ಡಿಜಿಟಲ್ ಸ್ಕೇಲೇ ಬಂದಿದೆ ಆ ಥರ. ನಮ್ಮ ಕಡೆ ಹಳ್ಳಿ ಸಂತೆಗಳಲ್ಲೂ ಕೂಡ ಸಿಗೋದಿಲ್ಲ ನೋಡೋಕ್ಕೆ, ಬಟ್ ಇಲ್ಲಿ ನೋಡೋಕ್ಕೆ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ಕ್ಯಾಪ್ಚರ್ ಕೂಡ ಮಾಡಿಕೊಂಡೆ. ಆ್ಯಂಡ್ ಮನೆ ಮುಂದೆ ನೋಡಿ ಈ ಥರ ರಂಗೋಲಿ ಎಲ್ಲ ಹಾಕಿರ್ತಾರೆ, ಅದೆಲ್ಲ ನಂಗೆ ನೋಡೋಕೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಕರಾವಳಿ ಕಡೆ ಅಷ್ಟಾಗಿ ಈ ಥರ ಮಾಡಲ್ಲ, ಮನೆ ಮುಂದೆ ರಂಗೋಲಿ ಎಲ್ಲ ಹಾಕೋದು ತುಂಬ ಕಮ್ಮಿ, ನಾನು ನೋಡೇ ಇಲ್ಲ ಅಂತಲೇ ಹೇಳ್ಬೋದು. ಬಟ್ ಈ ಕಡೆ ಎಲ್ಲ ಹಾಕ್ತಾರೆ, ಬೆಂಗಳೂರು ಕಡೆ ಆಗಿರ್ಬೋದು ಆ್ಯಂಡ್ ಉತ್ತರ ಕರ್ನಾಟಕ ಸೈಡು, ಉತ್ತರ ಕನ್ನಡ ಸೈಡ್ ಎಲ್ಲರ ಕಡೆಯೂ ಹಾಕ್ತಾರೆ. ಒಂಥರ ಚೆನ್ನಾಗಿರುತ್ತೆ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಾವೇನಾದರೂ ಹಬ್ಬ ಇದ್ರೆಲ್ಲ ಹಾಕ್ತೀವಿ ಅಷ್ಟೇನೆ.
ಫ್ರೆಂಡ್ಸ್, ಇವಾಗ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಪಾಪು ನೋಡಿ ಇಲ್ಲಿ ಹೊರಗಡೆ ಹೋಗ್ತಾ ಇದ್ದಾಳೆ. ಬಾಯ್ತು ಮಗಳೇ. ದರ್ಶನ ತುಂಬಾ ಚೆನ್ನಾಗಾಯ್ತು, ಖುಷಿ ಆಯ್ತು. ಇವಾಗಿನ ತಿಂಡಿ ಮಾಡ್ಬೇಕು, ಬನ್ನಿ ಹೋಗೋಣ. ತಿಂಡಿ ಮಾಡ್ಬೇಕು, ತಿಂಡಿ ಆದ್ಮೇಲೆ ಮತ್ತೆ
ಹಾಗೆ ನಾವು ಪೂಜೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 9 ಗಂಟೆ ಹತ್ತತ್ರ ಆಗಿಬಿಟ್ಟಿತ್ತು. ಇವಾಗ ತಿಂಡಿ ಮಾಡ್ತಾ ಇದ್ದೀವಿ. ಆಲ್ರೆಡಿ ನನ್ನ ಹಸ್ಬೆಂಡ್ ಮತ್ತು ತಮ್ಮ ಎಲ್ಲ ತಿನ್ಕೊಂಡಾಗಿತ್ತು. ನಾನು ಮತ್ತು ಅಮ್ಮ ಇವಾಗ ತಿಂಡಿ ಮಾಡೋಕ್ಕೆ ಕೂತಿದ್ದೀವಿ. ಇಲ್ಲಿ ಆಂಟಿ ಬಂದು ಸೂಸ್ಲ ಮಾಡಿದ್ರು, ಚುರುಮುರಿ ಸೂಸ್ಲ ತುಂಬ ಚೆನ್ನಾಗಾಗುತ್ತೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಇದು.
ಫ್ರೆಂಡ್ಸ್, ಇವಾಗ ನಾವು ಕಲ್ಲೇಶ್ವರಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ತಿಂಡಿ ಎಲ್ಲ ತಿಂದು ಇವಾಗ ಕಲ್ಲೇಶ್ವರಕ್ಕೆ ಹೊರಟಿರೋದು. ಇಲ್ಲೇ ಹತ್ರ ವಾಕೇಬಲ್ಲು, ಬಟ್ ನಾವು ಕಾರಲ್ಲಿ ಹೋಗೋಣ ಅಂತ ಅನ್ಕೊಂಡ್ವಿ. ಸಿಕ್ಕಾಪಟ್ಟೆ ಬಿಸಿಲಿದೆ, ಆಮೇಲೆ ಪಾಪುನ ಎತ್ಕೊಂಡು ಹೋಗ್ಬೇಕು ಅಲ್ವಾ, ಆಮೇಲೆ ಸ್ವಲ್ಪ ಇದೆ ಹೋಗೋದಕ್ಕೆ ಇಲ್ಲಿಂದನೂ. ಹಾಗಾಗಿ ಇವಾಗ ಹೋಗಿ ಕಲ್ಲೇಶ್ವರಲ್ಲಿ ದರ್ಶನ ಎಲ್ಲ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಪಾಪು ನೋಡಿ ಫುಲ್ ಆಟ ಆಡ್ತಾ ಇದ್ದಾಳೆ. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದಾಳೆ. ಅಲ್ಲೆಲ್ಲ ದೇವಸ್ಥಾನದ ಬಂದ ನಂತರ ಮಲಗಿಸ್ಬೇಕು ಅವಳನ್ನು, ನಿದ್ದೆ ಮಾಡಿಸಿದ್ರೆ.
ದಾದೆ ಮಾಡಿ ಕಾಮಿಡಿ
ಆಮೇಲೆ ಮಧುಕರಿ ಸೇವೆ ಮಾಡಿಸ್ತಾ ಇದ್ದೀವಿ. ಸೊ ಅದಕ್ಕೆ ಅದಾಗುವಷ್ಟರಲ್ಲಿ ಅವಳು ಕೂಡ ನಿದ್ದೆ ಒಂದು ಸ್ವಲ್ಪ ಆಗಿರುತ್ತೆ ನೋಡಿ. ಹಾಗಾಗಿ ಹಾಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗತ್ತೆ ಅಂತ.
ತಪ್ಪುದೊಂದು.
ಇಲ್ಲಾಂತಂದ್ರೆ ಅವಳು ನಿದ್ದೆ ಎಲ್ಲ ಕರೆಕ್ಟ್ ಆದ್ರೆ ಸುಮ್ಮನೆ ಆಟ ಆಡ್ಕೊಂಡಿರ್ತಾಳೆ, ಇಲ್ಲಾಂತಂದ್ರೆ ಸುಮ್ಮನೆ ಹಠ ಮಾಡ್ತಾಳೆ. ಅದಕ್ಕೋಸ್ಕರ ಬನ್ನಿ ಇವಾಗ ಹೋಗೋಣ.
ಇವಾಗ ನಾವು ಕಲ್ಲೇಶ್ವರಕ್ಕೆ ಹೊರಟಿದ್ದೀವಿ. ನೀವು ನಡ್ಕೊಂಡು ಕೂಡ ಆರಾಮ್ಸೆ ಹೋಗ್ಬೋದು, ತುಂಬ ದೂರ ಏನೂ ಇಲ್ಲ ನಾವಿರೋ ಲಾಡ್ಜಿಂದ. ಬಟ್ ಏನಂದರೆ ಪಾಪು ಇರೋದ್ರಿಂದ ಆಮೇಲೆ ಎತ್ಕೊಂಡು ಬಿಸಿಲಿಗೆ ಹೋಗ್ಬಿಟ್ಟು ಬರೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬಿಟ್ಟು ನಾವು ಕಾರಲ್ಲೇ ಹೋಗೋಣ ಅಂತ ಹೊರಟಿದ್ದೀವಿ. ನೀವು ಉತ್ತರ ಕರ್ನಾಟಕದ ಯಾವ ಊರಿಂದ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ಅಂತ ತುಂಬ ಜನ ನಾನು ಧಾರವಾಡದಿಂದ ನೋಡ್ತೀನಿ, ಹುಬ್ಳಿಯಿಂದ ನೋಡ್ತೀನಿ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ನಮ್ಮ ಮನೆಗೆ ಬನ್ನಿ ಅಂತಲೂ ಕಮೆಂಟ್ ಮಾಡಿದ್ದೀರಾ, ಅದಂತೂ ಇನ್ನಷ್ಟು ಖುಷಿ ಆಯಿತು. ನೀವಷ್ಟು ಪ್ರೀತಿಯಿಂದ ನಮ್ಮನ್ನು ಕರೆದಿದ್ದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಥರ ಪ್ರೀತಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಮಾತಾಡ್ತಾ ಮಾತಾಡ್ತಾ ನೋಡಿ ನಾವಿಲ್ಲಿ ಕಲ್ಲೇಶ್ವರ ಹತ್ರ ರೀಚ್ ಆದ್ವಿ. ಇನ್ನು ಇಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಬರೋಣ ಅಂತ ಅಂದ್ಕೊಂಡಿದ್ದೀವಿ. Because time ಇತ್ತು ನಮ್ಗೆ, ಇನ್ನೂ ಮಧುಕರಿ ಸೇವೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ಒಂದು 12 ಗಂಟೆ ಹಂಗೆ ಅಲ್ಲಿ ರೀಚ್ ಆದರೆ ಆಯಿತು. ಇವಾಗ ಇನ್ನೂ 10:30 ಏನೋ ಆಗಿತ್ತು. ಸರಿ ಅಂತ ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಹೋಗೋಣ ಅಂತ ಬೇಗನೆ ಬಂದಿದ್ವಿ. ಗಾಣಗಾಪುರಕ್ಕೆ ಬಂದವರು ದತ್ತಾತ್ರೇಯನ ದರ್ಶನ ಆಗಿ ಇಲ್ಲಿ ಕಲ್ಲೇಶ್ವರಕ್ಕೆ ಬರಲೇಬೇಕು ಅಂತ ಹೇಳ್ತಾರೆ. ಸಂಪೂರ್ಣವಾದ ನಮಗೆ ಫಲ ಸಿಗಬೇಕು ಅಂತಂದರೆ ಖಂಡಿತವಾಗ್ಲೂ ಕಲ್ಲೇಶ್ವರಕ್ಕೆ ಬರಲೇಬೇಕು. ಪಾಪು ಅಂತೂ ಇಲ್ಲಿ ಒಂದೆರಡು ಬೆಕ್ಕಿತ್ತು, ಅದರಿಂದನೇ ಓಡ್ತಾ ಇದ್ಲು. ಪುಟಾಣಿ ಬೆಕ್ಕು, ಅವಳಿಗೆ ಬೆಕ್ಕಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಾನು ಅಷ್ಟಾಗಿ ಮುಟ್ಟೋಕ್ಕೆಲ್ಲ ಬಿಡಲ್ಲ. ನನಗೇನೋ ಬೆಕ್ಕನ್ನು ಎಲ್ಲ ಮುಟ್ಟೋದು ನಂಗೆ ಅಷ್ಟಿಷ್ಟ ಆಗಲ್ಲ. ಮಕ್ಕಳಲ್ವಾ, ಕೈ ಗೊತ್ತಿಲ್ಲ ಅಂತ ಬಾಯಿಗೆ ಹಾಕ್ಬಿಡ್ತಾರೆ. ಸುಮ್ಮನೆ ಅದರ ರೋಮ ಎಲ್ಲ ಬಾಯಿಗೆ ಹೋಗ್ಬಿಡತ್ತೆ ಅಂತ ನಾನು ಎಷ್ಟೋ ಸಲ ಹೇಳಿದ್ದೀನಿ ಕೂಡ. ಹಾಗೆ ಇಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲಿ ಮರದ ನೆರಳಲ್ಲಿ ಕೂತ್ಕೊಳ್ಳೋ ಅಂಥ ಖುಷಿ ಇದೆಯಲ್ವ, ಅದೇನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಪಾಪು ಅಂತೂ ಒಂದೆರಡು ಫೋಟೋ ತೊಗೊಳ್ಳೋಣ ಅವಳದು ಅಂತಂದರೆ ಒಂದು ಕಡೆ ನಿಲ್ಲಲ್ಲ. ಅಲ್ಲಿ ಸುಮಾರು ತರಗೆಲೆಲ್ಲ ಬಿದ್ದಿತ್ತಲ್ವ, ಅದನ್ನೆಲ್ಲ ಕಲೆಕ್ಟ್ ಮಾಡ್ತಾ ಕೂತ್ಕೊಂಡ್ಬಿಟ್ಟಿದ್ಲು. ಹಾಗೆ ಒಂದು ಫೋಸ್ ಕೊಡು ಅಂತಂದರೆ ನೋಡಿ ಯಾವ ಥರ ಫೋಸ್ ಕೊಡ್ತಾ ಇದ್ದಾಳೆ ಅಂತ. ಈ ಥರ ಎಲ್ಲ ಮಾಡ್ತಾಳೆ. ಹೇಳ್ಕೊಟ್ರೆ ಏನಾದರೂ ಕಿತಾಪತಿ ಮಾಡ್ತಿರ್ತಾಳೆ. ತರಲೆ ಆಗಿಬಿಟ್ಟಿದ್ದಾಳೆ ಇತ್ತೀಚೆಗಂತೂ. ಸರಿ ಅಂತ ಕಲ್ಲೇಶ್ವರದಲ್ಲೂ ಒಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಮತ್ತೆ ನಾವು ರೂಮಿಗೆ ಬಂದ್ವಿ. ಅಲ್ಲಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಇದ್ದು ಆಮೇಲೆ 12 ಗಂಟೆ ಹಂಗೆ ಇಲ್ಲಿ ನಾವು ಮಧುಕರಿ ಸೇವೆಗೆ ಅಂತ ಲಾಡ್ ಮಾಡಿಸ್ಕೊಂಡು ಬಂದಿದ್ವಿ. ಅದನ್ನು ಇವಾಗ ಪ್ಯಾಕೆಲ್ಲ ಕಾರಲ್ಲಿ ಇಟ್ಟಿದ್ವಿ, ಮತ್ತು ಅದನ್ನು ತಗೊಂಡು ಇವಾಗ ಹೋಗ್ಬೇಕಿನ್ನು. ಮಧುಕರಿ ಸೇವೆ ಅಂತಂದರೆ ಇಲ್ಲಿ ಭಕ್ತರು ಬಂದಿರ್ತಾರಲ್ವ, ಅವ್ರಿಗೆ ಈ ಅನ್ನಪ್ರಸಾದ ರೀತಿಯಲ್ಲಿ ಕೊಡೋವಂಥ ತುಂಬ ಜನ ಇರ್ತಾರೆ ಇಲ್ಲಿ ಮಧುಕರಿ ಸೇವೆ ಮಾಡೋವರು. ಮೊಸರನ್ನ ಆಗಿರ್ಬೋದು, ಚಿತ್ರಾನ್ನ, ಈ ಥರ ಏನು ನಿಮ್ಮ ಕೈಲಾಗತ್ತೆ ಅದನ್ನು ಮಾಡಿ ಕೊಡೋರು ಇರ್ತಾರೆ. ಇಲ್ಲ ಏನಾದರೂ ಸ್ವೀಟು, ಲಾಡು, ಕ್ಷೀರಾನೋ ಏನಾದರೂ ಒಂದು ಕೊಡ್ಬೋದು. ಇಲ್ಲ ಅಂತಂದರೆ ಏನೂ ಇಲ್ಲ, ಹಣ್ಣುಗಳನ್ನು ಕೂಡ ಕೊಡೋರು ಇರ್ತಾರೆ. ಈ ಥರ ಫುಲ್ ನೋಡಿ ಇಲ್ಲಿ ಜನ ಬರ್ತಾ ಇದ್ದಾರೆ. ನಾನು ಜಸ್ಟ್ ಇಲ್ಲಿ ತೋರ್ಸೋಣ ಅಂತ ಬಂದಿದ್ದೀನಿ ನಿಮಗೆ. ಹಾಗೆ ಇಲ್ಲಿ ಇವಾಗ ನಾವು ಲಾಡು ಮಾಡ್ಕೊಂಡು ಬಂದಿದ್ವಿ ಅಲ್ವಾ, ಅದನ್ನು ಕೊಡ್ತಾ ಇದ್ದೀವಿ. ಈ ಥರ ಇದ್ರ ಹಿಂದೆ ಸುಮಾರಷ್ಟು ಕತೆಗಳೆಲ್ಲನೂ ಇದೆ. ಅದ್ರ ಬಗ್ಗೆ ನಾನು ಅಷ್ಟಾಗಿ ಡಿಟೇಲಾಗಿ ಇಲ್ಲಿ ಹೇಳೋಕ್ಕೆ ಹೋಗಲ್ಲ, ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಬಟ್ ಒಂದು ಮಟ್ಟಿಗೆ ಗೊತ್ತಿದೆ.
ಕಂದ ಒಂದು ಕೊಡು ನೋಡ, ಕಂದ ಒಂದು ಕೊಡು ಹೇಳಿದ್ದು. ಒಪ್ಪ ಕೈಲಿ, ಒಪ್ಪ ಕೈಲಿ.
ಹಾಗೆ ಮಧುಕರಿ ಸೇವೆ ಎಲ್ಲ ಮುಗಿಸ್ಕೊಂಡು ನಾವೀಗ ಇಲ್ಲಿ ಬರ್ತಾ ಇದ್ವಿ. ಶಾಪೆಲ್ಲ ಇರುತ್ತಲ್ವ, ಪಾಪುಗೆ ಏನಾದರೂ ತಕ್ಕೊಡೋಣ ಅಂತ ನೋಡ್ತಾ ಇದ್ವಿ. ಅವಳಿಗೆ ಇತ್ತೀಚೆಗಂತೂ ಸಾಫ್ಟ್ ಟಾಯ್ಸ್ ತುಂಬ ಇಷ್ಟಪಡ್ತಾಳೆ ಇವಳು. ಈ ಥರ ಟೆಡ್ಡಿ ಆಗಿರ್ಬೋದು, ಏನಾದರೂ ಸಾಫ್ಟ್ ಟಾಯ್ಸ್ ಬರುತ್ತಲ್ವ, ಅದೇ ಅವಳಿಗೆ ತುಂಬ ಇಷ್ಟ. ಹಾಗೆ ನೋಡ್ತಾ ಇದ್ವಿ, ಅವಳಿಗೇನು ಬೇಕು ಅದನ್ನೆಲ್ಲ ತೊಗೊಂಡು ಇಲ್ಲಿ ಒಂದು ಸ್ವಲ್ಪ ಬೇರೆ ಬೇರೆ ಕ್ಲಿಪ್ಸ್ ಆಗಿರ್ಬೋದು, ಆಮೇಲೆ ಬಳೆಗಳು ಈ ಥರದ್ದೆಲ್ಲ ಇತ್ತು, ಅದನ್ನು ಕೂಡ ನೋಡ್ತಾ ಇದ್ವಿ ಚೆನ್ನಾಗಿರೋದೇನಾದರೂ ಇದೆಯಾ ಅಂತ. ಬಟ್ ನಂಗೇನು ಅಷ್ಟೊಂದು ಇಷ್ಟ ಆಗಿಲ್ಲ, ಕೆಲವೊಂದು ಇಷ್ಟ ಆಯಿತು. ಏನು ಇಷ್ಟ ಆಗಿದೆ ಅದನ್ನು ತೊಗೊಂಡ್ವಿ. ನನ್ನ ತಂಗಿ ಬಂದಿಲ್ವಲ್ಲ, ಅವಳಿಗೇನಾದರೂ ಇರಲಿ ಅಂತ.
ಕ್ಲಿಪ್ಸ್ ಆ ಥರದ್ದೆಲ್ಲ ಯೂಸ್ ಮಾಡ್ತಾಳಲ್ವ ಅವಳು, ಸೊ ಆ ಥರದ್ದೇನಾದರೂ ನೋಡೋಣ ಅಂತ ನೋಡ್ತಾ ಇದ್ವಿ ನಾನು ಮತ್ತು ಅಮ್ಮ. ಹಾಗೆ ನಾವು ಈ ಕಡೆಯಿಂದ ಒಂದು ಸ್ಟ್ರೀಟ್ ಇದೆ, ಅಲ್ಲಿಂದ ಹೋಗ್ತಾ ಇದ್ವಿ. ನಾವು ಬರ್ತಾ ಬೇರೆ ಸ್ಟ್ರೀಟಿಂದ ಬಂದಿದ್ವಿ, ಇವಾಗ ಇನ್ನೂ ಒಂದು ಸೈಡಿಂದ ಹೋಗ್ತಾ ಇದ್ವಿ. ಬೇರೆ ಅಂಗಡಿಗಳನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು ಅಂತ. ನನಗಂತೂ ಈ ಥರ ಎಲ್ಲಾದರೂ ಬಂದರೆ ಈ ಥರ ಸ್ಟ್ರೀಟ್ ಶಾಪಿಂಗ್ ಥರ ಇರುತ್ತಲ್ವ, ಅದನ್ನೆಲ್ಲ ನೋಡಿಕೊಂಡು ಅದೆಲ್ಲ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಇಲ್ಲಿ ಎರಡು ಸೈಡ್ ಸ್ಟ್ರೀಟ್ ಕೂಡ ನೋಡಿಕೊಂಡು ಹೋಗ್ತಾ ಇದ್ದೀವಿ. ನಾವು ಯೂಶ್ವಲಿ ಇಲ್ಲಿ ಬಂದರೆ ಸ್ವಲ್ಪ ಸ್ಪೈಸಸ್ ಎಲ್ಲ ತೊಗೊಂಡು ಹೋಗ್ತೀವಿ, ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ ಸ್ಪೈಸಸ್ಸು. ಅದನ್ನು ಒಂದು ಸ್ವಲ್ಪ ತೊಗೊಳ್ಳೋಣ ಅಂತ ಈ ಕಡೆಯಿಂದ ಬಂದ್ವಿ. ನಮಗೆ ನಾವು ಆವಾಗಲೇ ಬಂದಿದ್ದ ಸ್ಟ್ರೀಟಲ್ಲಿ ಅದು ಸಿಗಲ್ಲ, ಈ ಕಡೆಯಿಂದ ಬಂದಿರೋದು. ನೋಡಿ ಇಲ್ಲಿ ಫುಲ್ ಈ ಥರ 100 ರುಪೀಸ್ಗೆ ಇದು ಫುಲ್ ಮಿಕ್ಸ್ ಸಿಗುತ್ತೆ ನಿಮಗೆ. ಅದ್ರ ಜೊತೆಗೆ ಬೇರೆ ಸಪ್ರೇಟಾಗಿ ಬೇಕು ಅಂತಂದ್ರೂ ಅದನ್ನು ಕೂಡ ತೊಗೋಬೋದು. ನನಗೇನು ಮನೆಯಲ್ಲಿ ನಮಗೆ ಈ ಪೆಪ್ಪರು ಲವಂಗ ಅದೆಲ್ಲ ಇರುತ್ತೆ ನೋಡಿ, ಬೇರೆ ಕೆಲವೊಂದು ಸ್ಪೈಸಸನ್ನು ನಾನು ಇಲ್ಲಿಂದ ತೊಗೊಂಡೆ ಅಷ್ಟೇ. ಚಕ್ಕೆ ಆಗಿರ್ಬೋದು, ಚಕ್ರ ಮೊಗ್ಗು, ಆಮೇಲೆ ಈ ಥರ ಕೆಲವೊಂದೆಲ್ಲ ನಮ್ಮ ಮನೆಯಲ್ಲಿ ಏನು ಈಸಿಯಾಗಿ ಸಿಗೋಲ್ಲ, ಅದನ್ನು ಒಂದು ಸ್ವಲ್ಪ ತೊಗೊಂಡ್ವಿ. ಹಾಗೆ ಅಮ್ಮ ಒಂದು ಮಿಕ್ಸು ಸ್ಪೈಸ್ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹೇಳಿದ್ರು. ಎಲ್ಲ ನಾವು ಪ್ಯಾಕ್ ಮಾಡೋ ಸ್ಟೈಲ್ ನೋಡಿಬಿಟ್ಟು ಒಂಥರ ಚೆನ್ನಾಗಿತ್ತು. ಹಾಗೆ ಈ ಸ್ಟ್ರೀಟಲ್ಲಿ ಬರ್ತಾ ಇರಬೇಕಂದ್ರೆ ತುಂಬ ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಈ ಸ್ಪೈಸಸ್ ಎಲ್ಲ ಬಿಸಿಲಿಗೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಹಾಗೆ ನೋಡ್ತಾ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, because ಇನ್ನು ತುಂಬ ಲೆಂತಿ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ನಾವು ಎಲ್ಲಿಗೆ ಹೋದ್ವಿ, ಏನು ಮಾಡಿದ್ವಿ ಅಂತ ಕೂಡ ಶೇರ್. ಇನ್ನು ನಾವು ಹೋಗಿ ಊಟ ಎಲ್ಲ ಮುಗಿಸ್ಕೋಬೇಕು. ಹಾಗೆ ಈ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.